Good morning friends. ಬೆಳಗ್ಗೆ 5:30ಗೆ ಬಂದುಬಿಟ್ಟು ಲೋಡಿಗೆ ಬಿಡು ಅಂತ ಎದ್ದಾಳ್ಸಿದ್ರು. ನಮ್ಮ ಅದೃಷ್ಟನೇ ಚೆನ್ನಾಗಿಲ್ಲ, ಪ್ಲ್ಯಾಟ್ಫಾರಮ್ ಎಲ್ಲ ನೆಂದೋಗ್ಬಿಟ್ಟಿತ್ತು. ಕುಂಬಳಕಾಯಿ ತುಂಬ್ಕೊಂಬಂದಿದ್ದು ಕೆಲವು ಹಾಳಾಗಿದ್ವಲ್ಲ, ಅದು ನೀರು ಬಿಟ್ಬಿಟ್ಟು ಕಸ ಹೊಡೆದು ಗೋಣಿ ಚೀಲ ತಗೊಂಡು ಒರೆಸಿ ಬಿಟ್ಟಿದ್ದೀನಿ. ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಬೇಕು, ಯಾಕಂದರೆ ಎಲ್ಲ ಒಣಕೊಳ್ಳೋ ತನಕ. ಬಿಸಿಲು ಬಂದರೆ ಬೇಗ ಒಣಕೋಗ್ಬಿಡ್ತೈತೆ ನೋಡಿ. ಕುಂಬಳಕಾಯಿ ತುಂಬ್ಕೊಂಬಂದರೆ ಎಲ್ಲ ಹಿಂಗಾಗುತ್ತೆ. ಚಳಿಗೆಲ್ಲ ಬೆಂಕಿ ಹಾಕ್ಬಿಟ್ಟು ಬಿಸಿಲು ಕಾಯಿಸ್ತಾ ಇದ್ದಾರೆ ನೋಡಿ. ಬೇಗನೆ ಲೋಡ್ ಆಯಿತು, 11 ಗಂಟೆಗೆಲ್ಲ ಲೋಡಿಂಗ್ ಕಂಪ್ಲೀಟ್ ಆಯಿತು. ಹಗ್ಗ ಟಾರ್ಪಲ್ ಹಾಕ್ಬೇಕೀಗ. ನನ್ನ ಜೊತೆಗೆ ಇನ್ನೊಂದು ಗಾಡಿ ಬಂದಿದೆ ಲೋಡ್ಗೆ, ಅನಂತಪುರ ಗಾಡಿ. ಅದರಲ್ಲೇ ಅವರು ಮಧ್ಯಪ್ರದೇಶ ಅವರು ರೊಟ್ಟಿ ಮಾಡಿದ್ರು, ಊಟ ಮಾಡ್ತಾಯಿದ್ದೀವಿ. ಎರಡು ಗಾಡಿ ಲೋಡಾಗಿ ಟಾರ್ಪಲ್ ಎಲ್ಲ ಹಾಕ್ಕೊಂಡಿದ್ದೀವಿ. ಚಲೇಂಗೆ ಭಯ್ಯ?
चलेंगे।
ಚಲಿಯೇ, ಚಾ ತೋ ಪೀ ಲಿಯಾ, ನಿಕ್ಲೇಂಗೆ ಯಾನ್ಸೆ. ಇದೇ ಕಂಪ್ನಿ ಹಳದಿರಾಮ್ ಕಂಪ್ನಿನಲ್ಲಿ ನಾವು ಕುಂಬಳಕಾಯಿ ಅನ್ಲೋಡ್ ಮಾಡ್ಕೊಂಡು ಹೋಗಿದ್ದು ನಿನ್ನೆ. ಸ್ನೇಹಿತರೆ, ಭಂಡಾರ ಬೈಪಾಸಲ್ಲಿ ಬಂದು ನಿಂತ್ಕೊಂಡಿದ್ದೀವಿ. 9 ಗಂಟೆಗೆ ಬರ್ತಾರಂತೆ ಟ್ರಾನ್ಸ್ಪೋರ್ಟ್ ಅವ್ರು ಬಿಲ್ ತೊಗೊಂಡು. ಏನು ಮಾಡೋದು ನೋಡಿ, ಸಿಕ್ಕಾಪಟ್ಟೆ ಟೈಮ್ ವೇಸ್ಟು ನಮ್ಗೆ ಇವಾಗ. ಗಾಡಿ ಎಲ್ಲ ಇಲ್ಲೇ ಹಾಕಿದೀವಿ ನೋಡಿ, ಎರಡು ಗಾಡಿ ಲೈನ್ಗೆ ಹಾಕ್ಬಿಟ್ಟು ನಿಲ್ಸಿದೀವಿ. ನಮ್ಮ ದೋಸ್ತ್ ಇದ್ದಾರೆ ಜಬಲ್ಪುರ್ ರೀವಾದವರು. ಕ್ಯಾ ನಾಮ್ ಹೈ ಭಯ್ಯ ಆಪ್ಕಾ?
रामजीत।
ರಾಮ್ಜೀತ್, ರಾಮ್ಜೀತ್ ಹೈ ಭಯ್ಯ ಕಾ ನಾಮ್. ಸ್ನೇಹಿತರೆ, ಭಂಡಾರ ಬೈಪಾಸ್ ಹತ್ರ ಬಂದು 5:30ಗೆ ನಿಂತ್ಕೊಂಡ್ವಿ. ಆಫೀಸ್ ಅವನಿಗೆ ಫೋನ್ ಮಾಡಿದ್ಕೆ ಬಿಲ್ ಅವರೇ ತಂದ್ಕೊಡೋದು. 9 ಗಂಟೆಗೆ ಬರ್ತೀನಿ ಅಂದ, ಟೈಮ್ ಇತ್ತಲ್ಲ, ಅದಕ್ಕೆ ಇಲ್ಲೇ ಬೈಪಾಸಲ್ಲಿ ಚಿಕನ್ ಸಿಗ್ತಾಯಿತ್ತು. ಹೋಗ್ಬಿಟ್ಟು ಚಿಕನ್ ತೊಗೊಂಬಂದು ಚಿಕನ್ ಸಾಂಬಾರು ಮಾಡಿದ್ವಿ ನಾವು ಅನಂತಪುರ ಗಾಡಿಯವರು. ಇವ್ರು ಬಂದ್ಬಿಟ್ಟು ರೀವಾ ಡ್ರೈವರ್ದು. ಕ್ಯಾ ನಾಮ್ ಹೈ ಭಯ್ಯ, ಭೂಲ್ ಗಯಾ ಮೈ.
रामजीत।
रामजीत, रामजीत है आपका नाम है भैया?
संदीप।
संदीप, अच्छा। आपको जितना हुआ ना उतना ले लो, खा लो, पेट फुल, पेट भर के खाने का। इधर कोई डालने वाला नहीं है। कैसा है भैया?
बहुत अच्छा है।
मैं हमारा कर्नाटक का स्टाइल में बनाया हूँ।
अच्छा है, अच्छा।
ಬೆಳಗ್ಗೆ 11 ಗಂಟೆಗೆ ಲೋಡ್ ಆಗಿರೋ ಗಾಡಿಗಳು ಫೋನ್ ಮಾಡಿ ಹೇಳಿದೀವಿ 11 ಗಂಟೆಗೇನೆ ಲೋಡ್ ಆಗಿದೆ ಬರ್ತಾ ಇದೀವಿ ಅಂತ ಹೇಳಿ. ಅಲ್ಗೂ ನಾವು ಅಲ್ಲಿ ಅವನು ಬಿಲ್ ಬರ್ತದೆ ಬರ್ತದೆ ಅಂತ ಲೇಟ್ ಮಾಡ್ದ. ಇಲ್ಲಿಗೆ 5 ಗಂಟೆಗೆ ಬಂದ್ವಿ ನೋಡಿ ನಾವು. 5 ಗಂಟೆಗೆ ಬಂದು ಚಿಕನ್ ತಂದು ಅಡುಗೆ ಮಾಡ್ಕೊಂಡು ಊಟ ಮಾಡಿ 9:30 ಆಯಿತು. ಇನ್ನೂ ಬಂದಿಲ್ಲ ಆಫೀಸವನು, BNR ಆಫೀಸವನು. ಅವ್ನು ಬರೋದೇ 10 ಗಂಟೆಗೆ ಗೊತ್ತು ನಮಗೆ. ಯಾವಾಗಲೂ ಸುಮ್ಮನೆ 9 ಗಂಟೆಗೆ ಬರ್ತೀವಿ ಬರ್ತೀವಿ ಅಂತ ಹೇಳ್ಬಿಟ್ಟು ಕಾಗೆ ಹಾರಿಸ್ತಾರೆ ಅಷ್ಟೇ. ಬಂದಾಗಲೇ ಬಿಲ್ ಇಸ್ಕೊಂಡು ಹೋಗ್ಬೇಕು, ವಿತೌಟ್ ಬಿಲ್ ಬರೋಕ್ಕಾಗಲ್ಲ ನಾವು. BNR transport 10 ಗಂಟೆಗೆ ಬಂದಿದ್ದಾನೆ ನೋಡಿ ಬಿಲ್ ಕೊಡೋಕ್ಕೆ. ಹೆಂಗ್ ಗುರು ಲೇಟು ಅಂತ ಕೇಳಿದ್ರೆ, ಅವ್ನು ಬಿಲ್ಟಿ ತಂದು ಕೊಟ್ಟಿದ್ದೆ 9 ಗಂಟೆಗೆ, ನಾನು ಎಲ್ಲರೂ ಬರ್ಕೊಂಡು ತೊಗೊಂಬರ್ಬೇಕಲ್ಲ ಅಂತಾನೆ. ಏನು ಮಾಡೋದು, ಯಾರ್ಯಾರು ಲೇಟ್ ಮಾಡ್ತಾರೋ ಗೊತ್ತಿಲ್ಲ. ಒಟ್ಟಿಗೆ ಲಾರಿ ಅವ್ರನ್ನಂತೂ ನಿಲ್ಲಿಸಿ ಕಾಯಿಸ್ತಾರೆ ಕಾಯಿಸ್ತಾರೆ ಅಂದ್ರೆ ಹಂಗಿಂಗೆ ಕಾಯಿಸಲ್ಲ. ಪೇಪರೆಲ್ಲ ಸಿಕ್ತು, ಬಿಲ್ಲೆಲ್ಲ ಓಡ್ತಾ ಇದ್ದೀವಿ ಇಲ್ಲಿಂದ. 10 ಕಾಲಾಯಿತು ಬಿಡೋ ಅಷ್ಟೊತ್ತಿಗೆ. ಕಬ್ಬಿನ ಟ್ಯಾಕ್ಟ್ರುಗಳಿಗೆಲ್ಲ ಹಿಂದಗಡೆ ರಿಫ್ಲೆಕ್ಟರ್ ಹಾಕಿದಾರೆ ನೋಡಿ, ಬರೋ ಗಾಡಿಯವ್ರಿಗೆ ಹಿಂದಗಡೆ ಗೊತ್ತಾಗ್ಲಿ ಅಂತ ಹೇಳ್ಬಿಟ್ಟು ಸೇಫ್ಟಿ ಪರ್ಪಸ್ಗೋಸ್ಕರ ಎಲ್ಲ ರಿಫ್ಲೆಕ್ಟರ್ಗಳು ಹಾಕ್ಬಿಟ್ಟವ್ರೆ. ಭಾರತ್ ಕೋಕೋ ಔಟ್ಲೆಟ್ ಬಂತು. ಈ ಕೋಕೋ ಔಟ್ಲೆಟ್ ಅಲ್ಲಿ ಡೀಸೆಲ್ ಫುಲ್ ಮಾಡ್ಕೊಂಡು ಹೋಗೋಣ. ದಿಖಾओ ಡಾಲು, ಹಾ ಡಾಲು. ಟ್ಯಾಂಕ್ ಆಯ್ತು. 282 ಲೀಟ್ರು 86 ಪಾಯಿಂಟಿಗೆ ಫುಲ್ ಆಗಿದೆ. 25,720 ರೂಪಾಯಿ 45 ಪೈಸೆ, 90 ರೂಪಾಯಿ 93 ಪೈಸೆ ಇದೆ ರೇಟು. ಡೆನ್ಸಿಟಿ 820.5 ಇದೆ. ಈ ಟ್ರಿಪ್ಪು ಹಳದಿರಾಮ್ ಖಾಲಿ ಮಾಡ್ಕೊಂಡು ಲೋಡ್ಗೆ ಹೋಗ್ಬೇಕಾದ್ರೆ ಡೀಸೆಲ್ ಫುಲ್ ಖಾಲಿ ಆಗಿತ್ತು, ಕರ್ನಾಟಕ ಫುಲ್ ಮಾಡಿದ್ದು. ಹಳದಿರಾಮ್ ಬಿಟ್ಟು ಮುಂದಾಗಡೆ ಒಂದು 5 ಕಿಲೋಮೀಟರ್ ಆದ್ರೆ ಒಂದು HP petrol bunk ಬರ್ತೈತೆ. ಅಲ್ಲಿ ಡೀಸೆಲ್ ಹಾಕ್ಸಕ್ ಹೋದ್ರೆ 5,000ಕ್ಕೆ ಹಾಕು ಅಂದೆ, ಫೀಡ್ ಮಾಡ್ಬಿಟ್ಟು ಇಟ್ರೆ ಅದ್ರಲ್ಲಿ ಡೀಸೆಲೇ ಬರ್ತಾ ಇಲ್ಲ, ಮೀಟ್ರ್ ಓಡ್ತಾ ಐತೆ. ದಿಕಾವ್ ದಿಕಾವ್ ಅಂದಾಗ ಇಕ್ಬಿಟ್ಟು ಅದೇ ಹೋಯ್ತಾನೆ. ನೋಡಿದ್ರೆ ಈ 120 ರೂಪಾಯಿ ಮೀಟ್ರ್ ಓಡ್ಬಿಟ್ಟಿತ್ತು, ಡೀಸೆಲ್ಲೇ ಬಂದಿಲ್ಲ. 120 ರೂಪಾಯಿ ಕೊಟ್ಬಿಟ್ಟು ಅವನ ಹತ್ರ ಜಗಳ ಮಾಡ್ಕೊಂಡು ಮತ್ತೆ ಮುಂದೆ ಹೋಗ್ಬಿಟ್ಟು ರಿಲಯನ್ಸ್ ಬಂಕಲ್ಲಿ ಡೀಸೆಲ್ ಹಾಕೋಬಿಟ್ಟು ಡಾಬಾದಲ್ಲಿ ಅಲ್ಲೇ ರಿಲಯನ್ಸ್ ಬಂಕರ್ಲೇ ಡಾಬಾ ಇತ್ತು, ಅಲ್ಲೇ ಹಾಕ್ಬಿಟ್ಟು ಅಲ್ಲೇ ಮಲ್ಕೊಂಡು ಲೋಡ್ ಮಾಡ್ಕೊಂಡು ಬಂದು ಈ ಬಂಕಲ್ಲಿ ಫುಲ್ ಮಾಡಿದ್ದೀನಿ ಅಲ್ಲಿ 9,000ಕ್ಕೆ ಹಾಕೊಂಡು ರಿಲಯನ್ಸಲ್ಲಿ. ಈ ತರ ಮೋಸ ಮಾಡ್ತಾರೆ, ಬಹಳ ಹುಷಾರಾಗಿರ್ಬೇಕು ಪೆಟ್ರೋಲ್ ಬಂಕ್ಗಳ ಹತ್ರ. ಇದು ಕಂಪ್ನಿ ಔಟ್ಲೆಟ್, ಇಲ್ಲಿ ಏನ್ ಪ್ರಾಬ್ಲಮ್ ಇಲ್ಲ. ಇವಾಗ ಫುಲ್ ಮಾಡಿದ್ದು.
ನಾನು ಯಾಕಪ್ಪ ಜಾಸ್ತಿ ಕೋಕ್ ಔಟ್ಲೆಟ್ ಅಲ್ಲೇ ಡೀಸೆಲ್ ಹಾಕಿಸ್ತೀನಿ ಅಂದ್ರೆ ಇದೇ ಪ್ರಾಬ್ಲಮ್ಗೋಸ್ಕರ. ಸರಿಯಾಗಿ ಕೆಲವು ಬಂಕುಗಳೆಲ್ಲ ಅಡ್ಜಸ್ಟ್ಮೆಂಟ್ ಇಟ್ಕೊಂಡಿರ್ತಾರೆ, ಸರಿಯಾಗಿ ಡೀಸೆಲ್ ಬರಲ್ಲ, ಏನಿಲ್ಲ, ತಲೆನೋವು. ಅದಕ್ಕೋಸ್ಕರ ಆಮೇಲೆ ಮೈಲೇಜ್ ಬಂದಿರಲ್ಲ, ಮೈಲೇಜ್ ಬಂದಿಲ್ಲ ಅಂತ ನಾವು ಗೋಳಾಡೋದು. ನೋಡಿದ್ರೆ ಅವರೇ ಅಡ್ಜಸ್ಟ್ಮೆಂಟ್ ಇಟ್ಕೊಬಿಟ್ಟಿರ್ತಾರೆ. ಏನ್ ಮಾಡೋದು ಬಂಕ್ನವ್ರೇನೆ. ಕೆಲವು ಡೀಲರ್ ಬಂಕವ್ರು ಇಟ್ಕೊಂಡಿರ್ತಾರೆ, ಕೆಲವ್ರು ಇರಲ್ಲ ಅನ್ಸುತ್ತೆ. ನೋಡ್ಕೊಂಡು ಹುಷಾರಾಗಿ ಹಾಕಿಸ್ಕೋಬೇಕು ಡೀಸೆಲ್. ನಾವು ಹಾಕಿಸ್ಬೇಕಾದ್ರೆ ತೋರ್ಸ್ಬಿಟ್ಟು ಹಾಕಪ್ಪ ಅಂತ ಹೇಳಿ. 10:30ಗೆ ಭಂಡಾರ ಬೈಪಾಸಿಂದ ಹೊರಟನು, 4 ಗಂಟೆಗೆ ಮಹಾರಾಷ್ಟ್ರ ಎಕ್ಸಿಟ್ ಬಾರ್ಡ್ರಿಗೆ ಬಂದಿದ್ದೀನಿ. ಇಲ್ಲಿ ವೇ ಬ್ರಿಡ್ಜ್ ಮೇಲೆ ಹೋಗ್ಬಿಟ್ಟು ಪ್ರೋಸೆಸ್ ಎಲ್ಲ ಮುಗಿಸ್ಕೊಂಡು ಹೋಗ್ಬೇಕು. ನಿದ್ರೆ ಬೇರೆ ಬರ್ತಾ ಇದೆ, 4 ಗಂಟೆ ಆಯ್ತಲ್ಲ. ಬಾರ್ಡ್ರ್ ಪಾಸ್ ಮಾಡಿಬಿಟ್ಟು ಆ ಕಡೆಗೆ ನಿಲ್ಸ್ಬಿಟ್ಟು ಮಲ್ಕೊಳ್ಳೋಣ ಅಂತ ಇದ್ದೀನಿ. ವೇ ಬ್ರಿಡ್ಜ್ ಮೇಲೆ ಹೋಗ್ಬಿಟ್ಟು ಕಾಟಾ ಚೀಟಿ ತಗೊಂಡು ಫಸ್ಟ್ ಇಲ್ಲಿದ್ದು ಬಾರ್ಡ್ರದ್ದು ಪ್ರೋಸೆಸ್ ಮುಗಿಸ್ಕೊಂಡು ಬರೋಣ. ಮಹಾರಾಷ್ಟ್ರ ಎಕ್ಸಿಟ್ ಬಾರ್ಡ್ರ್ ಇದು. ಬಾರ್ಡ್ರ್ ಪಾಸ್ ಮಾಡಿಬಿಟ್ಟು ಇಲ್ಲೇ ಬಾರ್ಡ್ರಲ್ಲಿ ಹಾಕಿದ್ದೀನಿ. ಎಲ್ಲ ಗಾಡಿಯವರು ನಿಲ್ಸ್ ಮಲ್ಕೊಂಡಿದ್ದಾರೆ. ನಾನು ಇಲ್ಲೇ ನಿಲ್ಸ್ ಮಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬಾರ್ಡ್ರಲ್ಲಿ ಹಾಕಿದ್ದೀನಿ. ಸಿಕ್ಕಾಪಟ್ಟೆ ಚಳಿ ಇದೆ. ತೆಲಂಗಾಣ ಬಾರ್ಡ್ರಿಗೆ ಹೋಗ್ಬಿಟ್ಟು ಮಲ್ಗೋಣ ಅಂದರೆ ಅಲ್ಲೆಲ್ಲೂ ಸೇಫ್ಟಿ ಇಲ್ಲ. ಅದಕ್ಕೋಸ್ಕರ ಇಲ್ಲೇ ಮಹಾರಾಷ್ಟ್ರ ಬಾರ್ಡ್ರಲ್ಲಿ ನಾನು ಸುಮಾರು ಸತಿ ಮಲಗಿದ್ದೀನಿ. ಇಲ್ಲಿ ಏನೂ ತೊಂದರೆ ಇಲ್ಲ. ಸುಮಾರು ಗಾಡಿಯವರೆಲ್ಲ ಮಲಗ್ತಾರೆ, ನಾನು ಮಲಗಿದ್ದೀನಿ. ಸೇಫ್ಟಿ ಚೆನ್ನಾಗಿದೆ, ಅದಕ್ಕೆ ಇಲ್ಲೇ ಮಲ್ಕೊಂಡ್ಬಿಟ್ಟು ನಮಗೆ ಗುಡ್ ನೈಟು, ನಿಮಗೆಲ್ಲ ಗುಡ್ ಮಾರ್ನಿಂಗು. ಎಲ್ರಿಗೂ ಗುಡ್ ಮಾರ್ನಿಂಗು. ರಾತ್ರಿ 4 ಗಂಟೆಗೆ ಬಂದು ಮಹಾರಾಷ್ಟ್ರ ಬಾರ್ಡ್ರಲ್ಲಿ ಮಲಗ್ದೋನು 7:30 ಆಯಿತು ನೋಡಿ ಟೈಮು. ಎದ್ಬಿಟ್ಟು ಇವಾಗ ಹೊರಡ್ತಾ ಹೋಗ್ತಾ ಇದ್ದೀನಿ ನೋಡಿ. ಇದೇ ಅನಂತಪುರ ಗಾಡಿ. ಎರಡು ಗಾಡಿ ಒಂದೇ ಮಿಲ್ಲಲ್ಲಿ ಲೋಡ್ ಆಗಿದ್ದು ಜೊತೆಗೇನೆ. ಹಿಂದಿಯವರು ಡ್ರೈವರ್ ಇರೋದು ಮಧ್ಯಪ್ರದೇಶದವರು, ಅಂದ್ರೆ ಯಾವ ಊರಪ್ಪ ಅಂದ್ರೆ ರೀವಾ ಅಂತೆ ಅವ್ರದ್ದು. ಅಲ್ಲಿಂದ ಜೊತೆಗೆ ಬರ್ತಾ ಇದಾರೆ. ನಾನು ಮಲಗಿದ್ರು ಅವರು ಮಲಗ್ತಾ ಇದಾರೆ. ಅವರು ಸಿಂಗಲ್ಲೇ ಇರೋದು ಓಡಿಸೋರು, ನಾನು ಸಿಂಗಲ್ಲೇ ಇರೋದು. ಅಂದ್ರೆ ಜೊತೆಗೆ ಹುಡುಗ ಇದ್ದಾನೆ ಅವ್ರಿಗೆ ಕ್ಲೀನರು, ನನಗೆ ಕ್ಲೀನರ್ ಇಲ್ಲ ಅಷ್ಟೇ. ನೋಡಿ ಇದೇ ಬಾರ್ಡ್ರು, ತೆಲಂಗಾಣ ಬಾರ್ಡ್ರಲ್ಲಿ ಹೋಗ್ಬಿಟ್ಟು ಪ್ರೋಸೆಸ್ ಎಲ್ಲ ಮುಗಿಸ್ಕೊಂಬಂದೆ ನೋಡಿ. ಮುಂದೆ ಕಾಣದೆ ಬಾರ್ಡ್ರು, ಸ್ವಲ್ಪ ಮುಂದೆ ಬಂದ್ಬಿಟ್ಟು ಪಾಸ್ ಮಾಡಿಬಿಟ್ಟು ಇಲ್ಲೇ ಟೀ ಕುಡ್ಕೊಂಡ್ವಿ, ಹೊರಡೋಣ. ಆ ಗಾಡಿಗೆ, ಅನಂತಪುರ ಗಾಡಿಗೆ ಅಸೋಸಿಯೇಷನ್ ಐತೆ ಅವ್ರದ್ದು, ಅದಕ್ಕೆ 200 ರೂಪಾಯಿ ತೊಗೊತಾರೆ. ನಮ್ಮದು ಕೆ ಗಾಡಿ, ಅದಕ್ಕೆ 500 ರೂಪಾಯಿ ನೋಡಿ. ಅಸೋಸಿಯೇಷನ್, ಅನಂತಪುರ ಅಸೋಸಿಯೇಷನ್ ಅಂದರೆ 200 ರೂಪಾಯಿ ತೊಗೊತಾರೆ. ಅದರಲ್ಲೂ ಭೇದ ಭಾವ RTOಗಳು ಫ್ರೀ ದುಡ್ಡು ತಗೊಳೋದ್ರಲ್ಲೂ. ನಿರ್ಮಲ್ ಹತ್ರ ಸಿಕ್ಕಾಪಟ್ಟೆ ಹೆವಿ ಡೌನ್ ಇರೋದ್ರಿಂದ ನಿರ್ಮಲ್ ಹತ್ರ ಸಿಕ್ಕಾಪಟ್ಟೆ ಹೆವಿ ಡೌನ್ಗಳಿದಾವೆ, ಅಪ್ಪುಗಳಿದಾವೆ. ಇದು ಮುಂಚೆ ಫಾರೆಸ್ಟ್ ಏರಿಯಾ ಇತ್ತು ಸಿಂಗಲ್ ರೋಡ್ ಇದ್ದಾಗ. ನಾನು ಓಡಾಡಿದ್ದೀನಿ ಈ ರೋಡಲ್ಲಿ. ನಾನು ಅವಾಗ ಬೈಕ್ ಗಾಡಿ ಓಡಿಸ್ತಾ ಇದ್ದೆ ಮೈಸೂರಿಂದ ಮತ್ತೆ ಹೊಸೂರಿಂದ TVS bike supply ಮಾಡೋದು ಡಿಪೋಗಳಿಗೆ. ಮುಂಚೆ ಡಿಪೋ ಇತ್ತು, ಇವಾಗೆಲ್ಲ ಡೀಲರಿಗೆ ಕಳಿಸ್ತಾ ಇದ್ದಾರೆ. ಸ್ಟೇಟ್ಗೆ ಒಂದೊಂದು ಡಿಪೋ ಇತ್ತು. ಮಹಾರಾಷ್ಟ್ರ ಬಂದು ಪೂನಾ ಮತ್ತೆ ನಾಗ್ಪುರ್ 2 ಡಿಪೋ ಇತ್ತು. ಅಹಮದಾಬಾದ್ ಗುಜರಾತ್ಗೆ ಡಿಪೋ ಇತ್ತು. ಬೆಂಗಳೂರಿಗೆ ಜರಗನಹಳ್ಳಿನಾಗಿತ್ತು ಡಿಪೋ. ನಾವು ಆ ಗಾಡಿ ಓಡಿಸುವಾಗ ಇದೆಲ್ಲ ಸಿಂಗಲ್ ರೋಡ್ ಫುಲ್ಲು. ಈಗೆಲ್ಲ ಸಖತ್ತಾಗಿ ಮಾಡಿದ್ದಾರೆ, ಆದ್ರೆ ಸೇಫ್ಟಿಗೋಸ್ಕರ ಒಳ್ಳೆ ಕೆಲಸ ಮಾಡಿದ್ದಾರೆ ನೋಡು. ನಿಧಾನಕ್ಕೆ ಹೋಗ್ಬೇಕು ಇಲ್ಲಿ. ಎಷ್ಟು ಡೌನ್ ಇದೆ ಅಂದ್ರೆ ಇಲ್ಲಿ ಬಿಟ್ಬಿಟ್ರೆ ಮೀಟರ್ ಎಂಡ್ ಆಗ್ಬಿಡ್ತತೆ, ಅಷ್ಟು ಗಾಡಿ ಓಡುತ್ತೆ. ನಾ ಕಂಟ್ರೋಲ್ ಮಾಡ್ಕೊಂಡೇ ಓಡಿಸ್ತಾ ಇದೀನಿ ನೋಡಿ, ಆದ್ರೂ 60 ಗಾಡಿ. ಹಿಂದಗಡೆ ಅದೇ ತರ ಅಪ್ಪಿದೆ. ಬುರ್ಗುಪಲ್ಲಿ ಹತ್ರ ಟೈರ್ ಚೆಕ್ ಮಾಡೋಣ ಅಂತ ಹೇಳಿ ನಿಲ್ಲಿಸ್ದೆ ನೋಡಿ. JBM ಕಂಪ್ನಿವು ಎಲೆಕ್ಟ್ರಿಕ್ ಬಸ್ಸು ತೆಲಂಗಾಣ RTCಗೆ 3 ಬಸ್ ನಿಂತ್ಕೊಂಡಿದಾವೆ ಬಂದು. ಎಲ್ಲ ಕಡೆ ಎಲ್ಲ ಸ್ಟೇಟಲ್ಲೂ ಎಲೆಕ್ಟ್ರಿಕ್ ಬಸ್ದೇ ಹವಾ ಈಗ ಜಾಸ್ತಿ ಆಗ್ತಾ ಇದ್ದಾವೆ. ಫ್ಯೂಚರ್ಗೆ ಮೋಸ್ಟ್ಲಿ ಡೀಸೆಲ್ ಪೆಟ್ರೋಲ್ ಗಾಡಿಗಳು ಇಲ್ದಂಗೆ ಆಗ್ತಾವ ಅಂತ ಅನ್ನಿಸ್ತಾ ಇದೆ ನೋಡಿ. ಎಲ್ಲ ಕಡೆ ಎಲೆಕ್ಟ್ರಿಕ್ ಬಸ್ಸುಗಳು ಜಾಸ್ತಿ ಆಗ್ತಾ ಇದಾವೆ. ಇದು ಸ್ವಿಚ್ ಕಂಪ್ನಿದು ಎಲೆಕ್ಟ್ರಿಕ್ ಬಸ್ ಹೋಗ್ತಾ ಇದೆ, ಲಾರಿನಲ್ಲಿ ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನನಗನ್ಸಿದ ಪ್ರಕಾರ ಮೋಸ್ಟ್ಲಿ ಅದು ಅಶೋಕ್ ಲೈಲ್ಯಾಂಡ್ ಅವ್ರದ್ದು ಇರಬೇಕು ಸ್ವಿಚ್ಚು. ಅಶೋಕ್ ಲೈಲ್ಯಾಂಡೇ ಎಲ್ಲೋ ನೋಡಿದ್ದೀನಿ ನಾನು. ಸ್ವಿಚ್ ಇರೋದು ಎಲೆಕ್ಟ್ರಿಕ್ ಬಸ್ಸು ಅಶೋಕ್ ಲೈಲ್ಯಾಂಡ್ ಅವ್ರದ್ದೇ ಅನ್ಸುತ್ತೆ. ಏನೋ 99% ಅಶೋಕ್ ಲೈಲ್ಯಾಂಡೇ ನನಗೆ, ಅದು ಅಶೋಕ್ ಲೈಲ್ಯಾಂಡ್ ಅವ್ರದ್ದೇ. 225 किलोमीटर है क्या हैदराबाद? मैं गमजाल टोल में हूँ। गमजाल गमजाल टोल, वो टोल गेट है ना, गमजाल गमजाल। हाँ पीछे है आप, इसीलिए पूछ रहा हूँ मैं। हाँ इधर से हैदराबाद मालूम नहीं है, ये गमजाल टोल में हूँ, आ जाइए आप। आप ये इसका टोल गेट पार कर दिया क्या? इसका कौन सा है वो हाँ निर्मल टोल गेट पार किया क्या नहीं? अच्छा, निर्मल टोल के पीछे वो है क्या? उधर से ये होगा 30-40 किलोमीटर तक होगा।
कम से कम 30 किलोमीटर आगे हूँ मैं। खाना किधर बनाएंगे? अच्छा ठीक है, अभी कितना होगा टाइम? 11 बजे हो गया। देखेंगे, टायर गर्म होगा तो रुकेंगे, नहीं तो और थोड़ा थोड़ा चलाएंगे, क्योंकि धूप में गाड़ी चलाने को नहीं होता। ठीक है, आ जाइए, मैं यहाँ पे वो चाय वगैरह पीता है, थोड़ा वेट करता है। ठीक है, ठीक है, ठीक है। ನೋಡಿ, ಈ ಟ್ರೈಲರಲ್ಲಿ ಮಿನಿಮಮ್ ಒಂದು 80 ಟನ್ ಇದೆ. ದೊಡ್ಡ ಕಲ್ಲು ಎರಡು ಇದ್ದಾವೆ. ಮಿನಿಮಮ್ ಒಂದು 40 ಟನ್ ಬರ್ಬೋದು ಅವು ಕಲ್ಲುಗಳು. ಇಲ್ಲೊಂದು ಟೀ ಶಾಪ್ ಇದೆ. ಟೀನ ಕೂಲ್ ಡ್ರಿಂಕ್ಸ್ ಏನೋ ಕುಡ್ಕೊಂಡು ಹೋಗೋಣ. ಸ್ವಲ್ಪ ಒಂದು 10 ನಿಮಿಷ ವೆಯ್ಟ್ ಮಾಡೋಣ, ಟೈರ್ ಕೋಲ್ಡ್ ಆಗಲಿ. ಜಾಸ್ತಿ ಟೀ ಕುಡಿಬಾರ್ದು ಅಂತ ಹೇಳ್ಬಿಟ್ಟು ಅದಕ್ಕೆ ಒಂದು ಬಾದಾಮ್ ಜ್ಯೂಸ್ ತೊಗೊಂಡಿದ್ದೀನಿ. ಬಾದಾಮ್ ಜ್ಯೂಸ್ ಕುಡ್ಕೊಂಡು ಹೊರಟೆ. ಇಲ್ಲಿ ಏನಪ್ಪ ನಿಂತ್ಕೊಳ್ಳೋದಕ್ಕೆ ಪ್ರಾಬ್ಲಮ್ ಅಂದ್ರೆ ಕೋತಿಗಳು ಕಾಟ. ಗಾಡಿಗೆ ಹತ್ಬಿಟ್ಟಿದ್ವು ಕೋತಿ. ಅಕ್ಕಿ ಪ್ಯಾಕೆಟ್ ಎಲ್ಲ ಕವರಲ್ಲಿ ಇಟ್ಟಿದ್ರೆ ಅಕ್ಕಿ ಎಲ್ಲ ಕಿತ್ತಾಕ್ಬಿಟ್ಟು ಗಾಡಿಗೆಲ್ಲ ಚೆಲ್ಬಿಡ್ತವೆ. ಅದಕ್ಕೆ ಇಲ್ಲಿಂದ ಹೊರಟ್ಬಿಟ್ಟೆ. ಕೋತಿಗಳು ಜಾಸ್ತಿ ಇದಾವೆ ಇಲ್ಲಿ. 11:30ಗೆ ಆರ್ಮೂರ್ ಬಂಕ್ ಹತ್ರ ಬಂದಿದ್ದೀನಿ. ಅವ್ರ ಗಾಡಿ ಇನ್ನ ಅನಂತಪುರ ಗಾಡಿ ಒಂದು 30-35 ಕಿಲೋಮೀಟರ್ ಹಿಂದೆ ಇದೆ. ಅವ್ರು ಬರೋ ಅಷ್ಟೊತ್ತಿಗೆ ಹೋಗ್ಬಿಟ್ಟು ನಾನು ಸ್ನಾನ ಮಾಡ್ಕೊಂಡ್ ಬಂದ್ಬಿಡ್ತೀನಿ. ಇಲ್ಲಿ ನೀರು ಚೆನ್ನಾಗಿರುತ್ತೆ ಆರ್ಮೂರ್ ಬಂಕಲ್ಲಿ. ಇದೆ ನಮ್ಮ ಪರ್ಮನೆಂಟ್ ಸ್ಟಾಪು. ಸ್ನೇಹಿತರೆ ನೋಡಿ, ಹೈವೇ ಪೊಲೀಸ್ ಅವ್ನು ಬಂದ್ಬಿಟ್ಟ. ಇಲ್ಲಿ ನಿಲ್ಸಿ ಸ್ನಾನ ಮಾಡಕ್ಕೂ ಬಿಡ್ಲಿಲ್ಲ. ನೋಡಿ, ಹಿಂದಗಡೆ ಸೈರನ್ ಮಾಡ್ತಾ ಇದ್ದಾನೆ, ಹೋಗು ಹೋಗು ಅಂತ ಇದ್ದಾನೆ, ನಿಲ್ಸಕ್ ಬಿಡ್ತಾ ಇಲ್ಲ. ಏನ್ ಮಾಡೋದು? ನೋಡಿ, ಹೈವೇಗಳು ರೋಡ್ ಮಾಡುವಾಗ್ಲೇನೆ ಪ್ರಾಪರ್ ಪ್ಲಾನಿಂಗ್ ಮಾಡಿ ಮಾಡಲ್ಲ. ಎಲ್ಲ ರೋಡ್ ಎಲ್ಲ ಮಾಡ್ಬಿಟ್ಟು ತಿಂದು ತೇಗ್ಬಿಟ್ಟು ಆಮೇಲೆ ಎಲ್ಲ ಕಿತ್ತಾಕ್ ಕಿತ್ತಾಕ್ ಅಗಲೆಲ್ಲ ಮಾಡಿ ಮಾಡಿ ಲೂಟಿ ಹೊಡಿತಾರೆ ಬೇವರ್ಸಿಗಳು. ಒಂದೇ ಸತಿ ಪ್ಲಾನಿಂಗ್ ಮಾಡಿ ಕರೆಕ್ಟಾಗಿ ಮಾಡಿದ್ರೆ ಟೈಮು ವೇಸ್ಟ್ ಆಗಲ್ಲ, ಅಮೌಂಟು ವೇಸ್ಟ್ ಆಗಲ್ಲ. ಹೊಡಿಯೋಕ್ಕೂ ದುಡ್ಡು, ಮಾಡೋಕ್ಕೂ ದುಡ್ಡು. ಅರ್ಧ ಬರ್ಧ ಮಾಡ್ಬಿಟ್ಟು ತಿರ್ಗಾ ಮತ್ತೆ ಹೊಡಿಯೋದು ಮಾಡೋದು, ಇದೇ ಕೆಲಸ ನಮ್ಮ ಗೌರ್ಮೆಂಟ್ದು.
ನಮ್ಮ ರಾಮ್ಜಿತ್ತು ಅಲ್ಲಿ ಬಿಸಿಲು ಜಾಸ್ತಿ ಇದೆ, ಅಡುಗೆ ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಮುಂದಗಡೆ ಮರದ ನೆರಳಲ್ಲಿ ಹಾಕ್ತೀನಿ ಅಂತ ಬಂದರು. ನನ್ನ ಗಾಡಿಗೆ ಒಳ್ಳೆ ನೆರಳು ಸಿಕ್ಕಿತ್ತು. ನಾನು ಹಿಂದೆ ಬಿಡ್ತೀನಿ ಅನ್ನೋದ್ರೊಳಗಡೆ ಗಾಡಿ ಎತ್ಕೊಂಡು ಮುಂದೆ ಬಂದುಬಿಟ್ರು ಅಡುಗೆ ಮಾಡೋಕ್ಕೆ. ಮುಂದೆ ಸುಮಾರು ದೂರ ಬಂದಮೇಲೆ ಒಂದು ಗಿಡದ ನೆರಳು ಸಿಕ್ತು, ಅಲ್ಲಿ ಹಾಕ್ಕೊಂಡಿದ್ರು. ನಾನು ಬಂದುಬಿಟ್ಟೆ ಸ್ನಾನ ಮಾಡೋಣ ಅಂತ ಹೇಳಿ. ಇಲ್ಲಿ ಡಾಬಾದಲ್ಲಿ ಹಾಕ್ಬಿಟ್ಟು ಸ್ನಾನ ಮಾಡಿದೆ. ಮೋಟ್ರ್ ಆನ್ ಮಾಡಿದ್ದಾರೆ, ಫ್ರೆಶ್ಶಾಗಿ ನೀರು ಬರ್ತೈತೆ. ಸ್ನಾನ ಮಾಡಿದೆ. ಅವರು ಹಿಂದೆ ಅಡುಗೆ ಮಾಡ್ಕೊಂಡು ಬರ್ತಾ ಇದ್ದಾರಂತೆ. ಅಡ್ರೆಸ್ ಹೇಳಿದ್ದೀನಿ, ಡಾಬಾದಲ್ಲಿ ಇದ್ದೀನಿ ಅಂತ ಹೇಳ್ಬಿಟ್ಟು. ಇಲ್ಲೇ ಹೋಗ್ಬೇಡದಲ್ಲಿ ಡಾಬಾದಲ್ಲಿ ಸ್ನಾನ ಮಾಡಿದ್ದೀವಿ. ಹೆಂಗೋ ಒಂದು ಟೀಗಿ ಕುಡ್ಕೊಂಡು ಹೊರಡೋದು ಮುಂದೆ ಹೋಗಿ ಊಟ ಮಾಡೋಣ. ಬಿಸಿಲಲ್ಲಿ ಟೀ ಕುಡಿಯೋದು ಬೇಡ ಅಂತ ಹೇಳ್ಬಿಟ್ಟು ಕೋಲ್ಡು ಒಂದು ಪೆಪ್ಸಿ ತಗೊಂಡೆ, ಕುಡ್ಕೊಂಡು ಹೊರಡೋಣ ಇಲ್ಲಿಂದ. ರಾಮ್ಜಿತ್ ಗಾಡಿನಲ್ಲಿ ದಾಲನ್ನು ರೈಸ್ ಮಾಡಿದ್ದೀವಿ. ಊಟ ಮಾಡಬೇಕು. 3 ಗಂಟೆ ಆಯಿತು ಇವತ್ತು ಊಟ ಮಾಡೋದಕ್ಕೆ. ನೆರಳು ಸಿಗುತ್ತೆ ಅಲ್ಲಿ ಇಲ್ಲಿ ಅಂತ ಹೇಳ್ಬಿಟ್ಟು ಹುಡಿಕೊಂಡು ಹುಡಿಕೊಂಡು ಬಂದು ಚಾವ್ ಮಿಲ್ತಾ है करके ढूंढ के ढूंढ के आते इतना समय लग गया हम लोग को खाना खाने को. ದಾಲ್ಗೆ ಆಲೂಗಡ್ಡೆ ಹಾಕ್ಬಿಟ್ಟಿದ್ದಾರೆ, ಫುಲ್ ಗಟ್ಟಿ ಆಗ್ಬಿಟ್ಟಿದೆ, ಚೆನ್ನಾಗಿದೆ ಗಟ್ಟಿಯಾಗಿ. ಮಿರ್ಚಿ ತೇಜ್ ನಹೀ ಹೈ. बहुत बढ़िया है भैया दाल. ರಾತ್ರಿ 10:30ಗೆ ನಾಗ್ಪುರ್ ಬಿಟ್ಟವರು ನೋಡಿ, ಇವಾಗ ಸಾಯಂಕಾಲ 7:30ಗೆ ಹೈದರಾಬಾದ್ ರಿಂಗ್ ರೋಡ್ ರೀಚ್ ಆಗಿದ್ದೀವಿ. ಡೇ ಟೈಮ್ ಗಾಡಿ ಓಡಲ್ಲ. ಒಂದು 3 ಗಂಟೆ ನಿದ್ದೆ ಮಾಡಿದ್ದೀವಿ. ಅದರಲ್ಲಿ 4 ಗಂಟೆಗೆ ಮಲಗ್ಬಿಟ್ಟು 7 ಗಂಟೆಗೆ ಬೆಳಗ್ಗೆ ಎದ್ದಿದ್ದು. ಅಲ್ಲೆಲ್ಲ ಫ್ರೆಶ್ ಅಪ್ ಆಗಿಬಿಡೋ ಅಷ್ಟೊತ್ತಿಗೆ 7:30 8 ಗಂಟೆ ಆಯಿತು. ಗ್ಲಾಸ್ ಬೇರೆ ಕ್ಲೀನ್ ಇಲ್ಲ, ಇವಾಗ ಕ್ಲೀನ್ ಮಾಡ್ಕೋಬೇಕು ಸ್ವಲ್ಪ. ಟೋಲ್ ಗೇಟ್ ಪಾಸ್ ಮಾಡಿ ನಿಲ್ಲಿಸಿ ಕ್ಲೀನ್ ಮಾಡ್ಕೊಳ್ಳೋಣ. ದೋಸ್ತ, ಗ್ಲಾಸ್ ಎಲ್ಲ ಕ್ಲೀನ್ ಮಾಡ್ಕೊಂಡೆ, ಆ ಗಾಡಿ ಇನ್ನೂ ಬರ್ಲಿಲ್ಲ, ವೆಯ್ಟ್ ಮಾಡ್ತಾ ಇದ್ದೀನಿ ಗಾಡಿಗೋಸ್ಕರ. ಗಾಡಿನೂ ಬಂತು, ಮುಂದೆ ಹೋಗ್ತಾ ಇದೆ. ನಾವಿಲ್ಲಿ ಲೆಫ್ಟ್ಗೆ ಹೋದ್ರೆ ಕಿಲೋಮೀಟರ್ ಕಡಿಮೆ ಆಗುತ್ತೆ ನಮಗೆ ಶಂಶಾಬಾದ್ ಹೋಗಕ್ಕೆ. ರೈಟ್ಗೆ ಹೋದ್ರೆ ಸ್ವಲ್ಪ ಕಿಲೋಮೀಟರ್ ಜಾಸ್ತಿ ಆಗುತ್ತೆ. ಎರಡು ರೋಡ್ ಹೋಗುತ್ತೆ. ಫುಲ್ ಸೆಂಟ್ರಲ್ ಹೈದರಾಬಾದ್ ಸಿಟಿ ಇರೋದು, ಒಂಥರ ಕ್ರಿಕೆಟ್ ಸ್ಟೇಡಿಯಂ ತರ ಇದು ring road. Central city full round ring road, Nehru outer ring road. 10 ಗಂಟೆಗೆ ಶಾದ್ನಗರ್ ಟೋಲ್ ಹತ್ರ ಬಂದಿದ್ದೀನಿ. ಇನ್ನೊಂದು ಅನಂತಪುರ ಗಾಡಿ ನನ್ನ ಜೊತೆ ಬರ್ತಿದ್ದ ಗಾಡಿ ಅವ್ರು ಬಂದಿಲ್ಲ. ಹುಡುಗನ್ ಕೊಟ್ಬಿಟ್ಟು ಹೈದರಾಬಾದ್ ರಿಂಗ್ ರೋಡಲ್ಲಿ ಡ್ರೈವರ್ ಮಲ್ಕೋಬಿಟ್ಟಿದ್ದ ಗಾಡಿನ, ಅದಕ್ಕೆ ಲೇಟ್ ಆಯ್ತು. ಬಂದು 20 ನಿಮಿಷ ಆಯ್ತು ಕಾಯ್ತಾ ಇದ್ದೀನಿ, ಇನ್ನ ಗಾಡಿನೇ ಬಂದಿಲ್ಲ. ಒಂದು ಫೋನ್ ಮಾಡಿ ಕೇಳೋಣ ಇರ್ರಿ. 12:30ಗೆ ಜಡ್ಚರ್ದಲ್ಲಿ ಊಟ ಮಾಡೋಕ್ಕೆ ನಿಲ್ಸಿದೀವಿ, ಅಡುಗೆ ಮಾಡಿದೀವಿ. ಈ ಗಾಡಿನಲ್ಲಿ ಅವ್ರು ರೊಟ್ಟಿ ಮಾಡಿದ್ದಾರೆ.
ರೊಟ್ಟಿ ದಾಲು, ಮಧ್ಯಾಹ್ನ ಮಾಡಿದ ದಾಲು ನೈಟ್ಗೆ ರೊಟ್ಟಿ ಮಾಡಿದ್ದೀವಿ. ತಿನ್ಕೊಂಡು ಹೊರಡೋದು ಇಲ್ಲಿಂದ. 12, 12:30 ಬಜೆ ಗಯಾ ಭಯ್ಯ, ನಿಕಾಲ್ನಾ ಜಲ್ದಿ ಖಾನಾ ಕಾಕೆ. ಬಿಸಿ ಬಿಸಿ ರೊಟ್ಟಿ ಮಾಡಿದ್ರು, ತಿನ್ಕೊಂಡು ಬಂದೆ ಒಂದೆರಡು ರೊಟ್ಟಿನ. ಇಲ್ಲಿಂದ ಹೊರಡೋಣ ಜಡ್ಚರ್ಲ ಇಂದ. ಟೈಮ್ 1 ಗಂಟೆ ಆಗೋಗ್ಬಿಡ್ತು. ಇಲ್ಲಿಂದ ಯಾವಾಗಪ್ಪ ಬರೋದು ನಾನು ಇನ್ನು ಬೆಂಗಳೂರಿಗೆ? ಬೆಳಿಗ್ಗೆ ಬೇಗ ಬರಬೇಕಾಗಿತ್ತು, ಸ್ವಲ್ಪ ಕೆಲಸ ಇತ್ತು. ಇಲ್ಲಿ RTO border ಬಂತು, ತೆಲಂಗಾಣ ಬಾರ್ಡ್ರು, ಎಕ್ಸಿಟ್ ಬಾರ್ಡ್ರು. ಏನು ಸ್ನೇಹಿತರೆ, 5:30 ಕರೆಕ್ಟಾಗಿ ನೋಡಿ ಗುತ್ತಿ ಡೌನಲ್ಲಿ ಆಕ್ಸಿಡೆಂಟ್ ಆಗಿಬಿಟ್ಟಿದೆ. ಹಿಂದೆ 1 ಕಿಲೋಮೀಟ್ರ್ ಹಿಂದೆ ಬರಬೇಕಾದ್ರೆ ಡಮ್ ಅಂತ ಸೌಂಡ್ ಬಂತು, ಕೇಳಿಸ್ತು. ಆದರೆ ಟೈರ್ ಹೊಡೆದೋಗಿರ್ಬೇಕು ಅಂತ ನಾವು ತಿಳ್ಕೊಂಡು ಅಲ್ಲಿಂದ 1 ಕಿಲೋಮೀಟ್ರ್ ಮುಂದೆ ಬಂದರೆ ನೋಡಿ ಎಲ್ಲ ಜಾಮ್ ಆಗಿದೆ. ಮೂರನೇ ಗಾಡಿ ನಂದೇ ಇರೋದು, ಈ ಗಾಡಿ ಹಿಂದಗಡೆ ಆಕ್ಸಿಡೆಂಟ್ ಆಗಿಬಿಟ್ಟಿದೆ ಸ್ನೇಹಿತರೆ. ಡ್ರೈವರ್ಗೆ ಏಟ್ ಬಿದ್ದುಬಿಟ್ಟಿದೆ, ಡ್ರೈವರ್ಗೆ ಕಾಲ್ಗೆ ಏಟ್ ಬಿದ್ದಿದೆ ಸ್ನೇಹಿತರೆ, ತಲೆಗೂ ಸ್ವಲ್ಪ ಏಟ್ ಬಿದ್ದಿದೆ, ಮಲಗಿರೋ ಡ್ರೈವರ್ಗೂ ಸ್ವಲ್ಪ ಏಟ್ ಬಿದ್ದಿದೆ. ಎಲ್ಲ ನೋಡಿದ್ವಿ, ಆದರೆ ಅದು ತೆಗಿಯೋಕ್ಕೆ ಭಾಳ ಕಷ್ಟ ಆಗ್ತೈತೆ. ಅದು ಶೀಟ್ ಎಳ್ಯಕ್ಕೆ ಬರ್ತಾ ಇಲ್ಲ, ಗಾಡಿ ಕಟ್ಟಿ ಎಳ್ಯಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಡ್ರೈವರ್ ಕಾಲ್ಗೆ ಡ್ಯಾಶ್ ಬೋರ್ಡ್ ಆ್ಯಂಗ್ಲರ್ ಹೋಗ್ಬಿಟ್ಟು ಅಮಿಕೋಬಿಟ್ಟಿದೆ. ಗಾಡಿ ಕಟ್ಟಿ ಎಳೀಬೇಕು ಇವಾಗ. ಪಿನಾಡಿ ವಾ, ಪಿನಾಡಿ ವಾ. ಇದು ಆಕ್ಸಿಡೆಂಟ್ ನೋಡಿದ್ರಲ್ಲ, ಅದು ಗುತ್ತಿ ಡೌನಲ್ಲಿ ಆಗಿರೋದು, 16 ವೀಲು ತಮಿಳ್ನಾಡ್ದು. ಇನ್ನೊಂದು ಗಾಡಿ ಬಂದ್ಬಿಟ್ಟು RJ ಗಾಡಿ, ಅದಕ್ಕೆ ಹಿಂದೆಯಿಂದ ಬಂದ್ಬಿಟ್ಟು ಡೌನಲ್ಲಿ ಅಣ್ಣಾಚಿ ಗಾಡಿ ಹೊಡೆದಿದ್ದಕ್ಕೆ ಅದು ಡಿವೈಡರ್ ಮೇಲೆ ಹತ್ಬಿಟ್ಟೈತೆ. ತುಂಬ ಕೆಳಗಡೆ ಕಾಲು ಏಟಾಗಿದೆ ಡ್ರೈವರ್ಗೆ. ಏನು ಮಾಡೋದು, ಒಳಗಡೆ ಅಲ್ಲಿ ತೆಗಿಯಕ್ಕೆ ಹೋದ್ರೆ ಬರ್ತಾ ಇಲ್ಲ. ಕಟ್ ಮಾಡಿ ಗ್ಯಾಸ್ ಕಟಿಂಗಲ್ಲಿ ಕಟ್ ಮಾಡೇ ತೆಗಿಬೇಕದು. ಹಗ್ಗ ಕಟ್ಟಿ ಗಾಡಿನಾಗ ಎಳೆಯಕ್ಕೆ ಟ್ರೈ ಮಾಡಿದ್ವಿ, ಅವರು ಅಯ್ಯಯ್ಯೋ ಅಂತ ಬಡ್ಕೊಳ್ಳೋರು. ಏನು ಮಾಡೋದು, ಕಾಲು ನೋವಾಗುತ್ತಲ್ಲ ಏಟ್ ಬಿದ್ದಿರೋದ್ರಿಂದ. ಅದರಿಂದ ಅವ್ರು ಹಗ್ಗ ಕಟ್ಟಿ ಗಾಡಿಗೆ ಎಳೆಯಕ್ಕೆ ಆಗ್ತಾ ಇರಲಿಲ್ಲ. ಅಲ್ಗೂ ತಮಿಳ್ನಾಡು ಗಾಡಿಗೆ ಕಟ್ಬಿಟ್ಟು ಟ್ರೈ ಮಾಡಿದ್ವಿ. ಅವರು ಡ್ರೈವರ್ ಅಣ್ಣ ಅಣ್ಣ ಅಂತ ಇದು ಮಾಡೋರು. ಸಿಕ್ಕಾಪಟ್ಟೆ ಏಟ್ ಬಿದ್ದುಬಿಟ್ಟಿದೆ ಕಾಲ್ಗೆ, ಎರಡು ಕಾಲ್ಗೂ ಏಟ್ ಬಿದ್ದಿದೆ ಡ್ರೈವರ್ಗೆ. ಟ್ರಾಫಿಕ್ ಬೇರೆ ಫುಲ್ ಜಾಮು. ನಂದೇ 4ನೇ ಗಾಡಿ ಇದ್ದಿದ್ದು. ಗಾಡಿ ತೆಗೀರಿ ಗಾಡಿ ತೆಗೀರಿ ಅಂತೇಳಿ ಟ್ರಾಫಿಕ್ ಕ್ಲಿಯರ್ ಮಾಡೋಕೆ ಪೊಲೀಸ್ನವ್ರು ಇದು ಮಾಡಿಬಿಟ್ರು. ಅದಕ್ಕೋಸ್ಕರ ನಾನು ಎತ್ಕೊಂಡು ಬಂದ್ಬಿಟ್ಟೆ ಮುಂದೆ, ಏನು ಮಾಡೋಕ್ಕಾಗಲಿಲ್ಲ ಅಲ್ಲಿ. ಇನ್ನೂ ಸುಮಾರು ಗಾಡಿಯವ್ರು ಇದ್ರು.
ಡ್ರೈವರ್ ಜೀವನ ಯಾವಾಗ ಎಲ್ಲಿ ಏನು ಹೇಳಕ್ಕೆ ಬರಲ್ಲ ಮರೆ. ಅದನ್ನ ನೋಡಿ ನನಗೆ ಒಂಥರ ಶಾಕ್ ಆಗೋಯ್ತು, ಏನು ಮಾಡೋದು. ಕೈಯೆಲ್ಲ ಈಗಲೂ ಒಂಥರ ವೈಬ್ರೇಷನ್ ಬರ್ತದೆ. ರಾತ್ರಿ ಊಟ ಮಾಡಿ 12:30, 12:45 ಬಿಟ್ಟಿದ್ದು ನಾವು ಜಡ್ಚರ್ಲ. ಬರ್ತಾನೆ ಇದೀನಿ, ಎಲ್ಲೂ ಮಲಗಿಲ್ಲ. ನಿನ್ನೆ ಬೆಳಗ್ಗೆ 8 ಗಂಟೆಗೆ ಹೊರಟಿರೋರು ಮಹಾರಾಷ್ಟ್ರ ಪಂಡ್ರಗೂಡ ಬಾರ್ಡ್ರಲ್ಲಿ. ಇನ್ನ ಬರ್ತಾನೆ ಇದ್ದೀನಿ. ರನ್ನಿಂಗ್ ಇವತ್ತು ಸಂಡೇ, ಮನೆಗೆ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಖಾಲಿ ಆಗಲ್ಲ. ಯಶವಂತಪುರಕ್ಕೆ ಹೋಗ್ಬೇಕು. ಇದು ಯಶವಂತಪುರ ಅನ್ಲೋಡಿಂಗು 2 ಡೆಲಿವರಿ ಕೊಟ್ಟಿದ್ದಾರೆ. ಪೆನ್ಗೊಂಡ ಬಂದಿದ್ದೀನಿ 9:30ಗೆ. ನೋಡಿ ಕಿಯಾ ಕಾರ್ ಫ್ಯಾಕ್ಟ್ರಿ ಹತ್ರ. ಬೆಳಗಿನ ಜಾವ ಅಂದ್ರೆ 5:40, 5:30 ಆಗಿತ್ತು. ಆಕ್ಸಿಡೆಂಟ್ ನೋಡ್ದಾಗಿಂದ ಎಸ್ಲೇಟ್ರ್ ಮೇಲೆ ಕಾಲೇ ಹೋಗಲ್ಲ, ಏನ್ ಮಾಡೋದು. ಹತ್ರದಾಗೆ ಆಗಿದ್ದು. ನಾನೊಂದು ಅರ್ಧ ಕಿಲೋಮೀಟ್ರ್ ಇಲ್ಲ 1 ಕಿಲೋಮೀಟ್ರ್ ಹಿಂದೆ ಇದ್ದೆ ನಾನು. ಡಮ್ ಅಂತ ಸೌಂಡ್ ಬಂತು. ಅಲ್ಲಿಂದ ಬಂದು ಒಂದು 2, 3, 4 ನಿಮಿಷ journey ಮಾಡ್ಲಿಲ್ಲ, ಆಗ್ಲೇ ಗಾಡಿ ಇಲ್ಲಿ ಜಾಮ್ ಆಗಿ ನಿಂತಿದ್ವು. ಬಹಳ ಬೇಜಾರಾಗೋಯ್ತು. ಕಾಲು ಏಟಾಗ್ಬಿಟ್ಟಿದಾವೆ ಡ್ರೈವರ್ಗೆ. ಅದನ್ನ ನೋಡ್ಬಿಟ್ಟು ಬಹಳ ಬೇಜಾರಾಯ್ತು. ಬ್ಲಡ್ ಎಲ್ಲ ಬರ್ತಾ ಇತ್ತು ಕಾಲಲ್ಲಿ, ಮತ್ತೆ ತಲೆ ಹತ್ರನೂ ಸ್ವಲ್ಪ ಲೈಟ್ ಆಗಿ ಬ್ಲಡ್ ಬರ್ತಾ ಇತ್ತು. ಇನ್ನೊಬ್ರು ಡ್ರೈವರ್ ಮಲಗಿದ್ರು, ಪಾಪ ಅವ್ರಿಗೂನು ಸ್ವಲ್ಪ ಏಟ್ ಬಿದ್ದೈತೆ. ಅಂದ್ರೆ ಗಾಯಗಳೇನಾಗಿಲ್ಲ ಅವ್ರಿಗೆ, ಇನ್ನೊಬ್ಬ ಡ್ರೈವರ್ಗೆ ಏಟ್ ಬಿದ್ದಿದೆ. ನೋಡ್ಬಿಟ್ಟು ಬಹಳ ಬೇಜಾರಾಗೋಯ್ತು. ಡ್ರೈವರ್ ಲೈಫ್ ಏನಪ್ಪಾ ಅನ್ಸೋ ತರ. ಈಗ ಬಹಳ ನೋಡಿದೀನಿ, ಆದ್ರೆ ಇವತ್ತು ಯಾಕೋ ಬಹಳ ತುಂಬಾ ಬೇಜಾರಾಗೋಯ್ತು ನೋಡ್ಬಿಟ್ಟು. 4:30ಗೆ ನೆಲಮಂಗ್ಲಾಗ್ ಬಂದಿದ್ದೀನಿ ನೋಡಿ. ಇಲ್ಲಿಂದಾನೇ ಶುರು ಆಗಿದೆ ಟ್ರಾಫಿಕ್ಕು, ಸಿಕ್ಕಾಪಟ್ಟೆ ಟ್ರಾಫಿಕ್ಕು. ಈ ಸಂಡೇ ಯಾಕಾದ್ರೂ ಬರುತ್ತಪ್ಪ ಅನ್ನಿಸುತ್ತೆ. ನಮ್ಮ ಆರ್ಯರು ಶುಕ್ರವಾರ ಊರಲ್ಲಿ ಒಂದು ಫಂಕ್ಷನ್ ಇತ್ತು, ಅದಕ್ಕೆ ಊರಿಗೆ ಬಂದಿದ್ರು. ನಮ್ಮ ಆರ್ಯ, ಕುಸುಮ, ನಮ್ಮ ಲಕ್ಷ್ಮಿ ಎಲ್ಲ. ಅವರೆಲ್ಲ ಬಸ್ಸಲ್ಲಿ ಬಂದ್ಬಿಟ್ರು. ನಾನು ಆರ್ಯ ಗಾಡಿನಾಗ ಬಂದ್ವಿ. ಒಂದು ಸ್ವಲ್ಪ ತೆಂಗಿನಕಾಯಿ ಎಲ್ಲ ಲಗೇಜ್ ಇತ್ತು, ತೊಗೊಂಡು ಬಂದ್ವಿ ಊರಿಂದ. ನೋಡಿ 5:15 ಬಂದವನು ಪಾರ್ಕಿಂಗಿಗೆ. ಫುಲ್ಲು ಜಾಗನೇ ಇಲ್ಲ ಗಾಡಿ ಹಾಕೋಕ್ಕೆ, ಅಷ್ಟು ಗಾಡಿ ನಿಂತ್ಬಿಟ್ಟವೆ. ಭಾನುವಾರ ರಜೆ ಇರೋದ್ರಿಂದ ಇವತ್ತು ಗಾಡಿ ನಿಲ್ಸೋಕ್ಕೆ ಜಾಗ ಇಲ್ಲ, ಅಷ್ಟೊಂದು ಫುಲ್ ಆಗಿಬಿಟ್ಟಿದೆ ಪಾರ್ಕಿಂಗು ನೋಡಿ. ಗುಡ್ ಮಾರ್ನಿಂಗ್ ಸ್ನೇಹಿತರೆ. ನಿನ್ನೆ ಸಾಯಂಕಾಲ ನೋಡಿ 7:30 8 ಗಂಟೆ ಆಗೋಯ್ತು ಮನೆಗೆ ಹೋಗ್ಬೇಕಾದ್ರೆ. ಗಾಡಿ ಪಾರ್ಕಿಂಗ್ ಫುಲ್ ಆಗಿತ್ತಲ್ಲ, ನಿಲ್ಸಕ್ಕೆ ಜಾಗ ಇರಲಿಲ್ಲ. ಒಂದು 3-4 ಗಾಡಿ ಹೋದ್ವು. ಆ ಗಾಡಿಗಳನ್ನೆಲ್ಲ ತೆಗೆದು ಆಚೆ ಹಾಕ್ಬಿಟ್ಟು ನಮ್ಮ ಗಾಡಿ ನಿಲ್ಸೋಗ್ಬೇಕಾದ್ರೆ 7:30ನೇನೋ ಆಯಿತು ನಾನು ಮನೆಗೆ ಹೋಗ್ಬೇಕಾದ್ರೆ. ನೋಡಿ 3 ಗಂಟೆಗೆ ಬಂದ್ಬಿಟ್ಟು ಗಾಡಿ ಎತ್ಕೊಂಡು ಹೋಗ್ತಾ ಇದ್ದೀನಿ. Yeshwanthpur unload, Yeshwanthpur APMC ಯಾರ್ಡ್ಗೆ. ಅಲ್ಲಿಂದ ಹಮಾಲ್ರು ಬೇರೆ ಬರ್ತಾರೆ, ಅವ್ರನ್ನ ಕರ್ಕೊಂಡು ಹೋಗ್ಬೇಕು, ಖಾಲಿ ಮಾಡೋ ಹುಡುಗರು. ಬನ್ನಿ ಹೋಗೋಣ ಯಶವಂತಪುರ ಮಾರ್ಕೆಟ್ಗೆ. ಯಶವಂತಪುರ APMC main gate ಬಂದಿದ್ದೀನಿ. ಇಲ್ಲಿ ಗೇಟ್ ಪಾಸ್ ತಗೋಬೇಕು, ಕೌಂಟ್ರಲ್ಲಿ ಗೇಟ್ ಪಾಸ್ ತಗೋಬೇಕು. ಎರಡೇ ಡೆಲಿವರಿ ಇರೋದು, ಅದಕ್ಕೆ 10 ಗಂಟೆ ಮೇಲೆ ಅಣ್ಣ ಅಂತ ಇದ್ದಾರೆ. ಇಲ್ಲಿ ಆಫೀಸ್ ಇದೆಯಲ್ಲ, ಅಲ್ಲಿ ಹಾಕ್ಬಿಟ್ಟು ಮಲ್ಕೊಂತ ಇದ್ದೀನಿ.
12:30ಗೆ ಹಗ್ಗ ಟಾರ್ಪಲ್ ಬಿಚ್ಬಿಟ್ಟಿದ್ದು, ಈಗ 1 ಗಂಟೆ ಆಯಿತು ನೋಡಿ. ಅವ್ನು ಗೋಡನ್ ಬೀಗ ತೆಗಿಯೋ ಅಷ್ಟೊತ್ತಿಗೆ ಬಂದು 1 ಗಂಟೆ ಆದರೂ ಇನ್ನೂ ಒಂದು ಚೀಲ ಇಳಿಸಿಲ್ಲ ಗಾಡಿದು, ಡೋರೇ ಬಿಚ್ಚಿಲ್ಲ. 1 ಗಂಟೆಗೆ ಕರೆಕ್ಟಾಗಿ ಅನ್ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ ನೋಡಿ. ಯಶವಂತಪುರಕ್ಕೆ ಏನಿದ್ರು ಡೆಲಿವರಿ ಜಾಸ್ತಿ ಇದ್ರೇ ಬೇಗ ಗಾಡಿ ಖಾಲಿ ಆಗೋದು. 200 200 ಇದ್ದರೆ ಬೇಗ ಬೇಗ ಕಿತ್ತಾಕ್ಬೋದು ಅಂಗಡಿ ಅಂಗಡಿಗೂ. ಜಾಸ್ತಿ ತುಂಬ್ಕೊಂಬಂದರೆ ಇದೇ ಗೋಳು. 500 ಚೀಲ ಐತೆ ಇಲ್ಲಿ ಜಾನಿ ಆ್ಯಂಡ್ ಕಾರ್ಪೊರೇಷನ್ ಇದೆ ಗೋಡನಾಗ ಇಳಿಸ್ಬೇಕು. ಊಟ ಮಾಡ್ಕೊಂಬರೋಣ ಅಂತ ಹೋಗ್ತಾ ಇದ್ದೀನಿ ನೋಡಿ. ಎರಡನೇ ಡೆಲಿವರಿ 6 ಗಂಟೆಗೆ ಸ್ಟಾರ್ಟ್ ಮಾಡಿದ್ದಾರೆ ಅನ್ಲೋಡ್ ಮಾಡೋದಕ್ಕೆ. ಈಗ ಡೆಲಿವರಿ ಕಡಿಮೆ ತುಂಬ್ಕೊಂಬಂದರೆ ಇದೇ ಪ್ರಾಬ್ಲಮ್, ಇಳ್ಸೋಕೆ ಜಾಗಗಳಿರಲ್ಲ, ಗೋಡನಿಗೆ ಕಳಿಸ್ತಾರೆ, ಅವ್ರು ಬೇಗ ಬರಲ್ಲ, ಇಳಿಸ್ಕೊಳ್ಳೋದಿಲ್ಲ. ಅದೇ 10 ಡೆಲಿವರಿ ಇದ್ದರೆ 100 100 ಬ್ಯಾಗ್ ಒಬ್ಬೊಬ್ಬರಿಗೆ 200 ಬ್ಯಾಗ್ ಇದ್ದರೆ 6-7 ಗಂಟೆಗೆಲ್ಲ ಗಾಡಿ ಖಾಲಿ ಆಗಿಬಿಡುತ್ತೆ ಯಶವಂತಪುರ ಮಾರ್ಕೆಟಲ್ಲಿ. ಡೆಲಿವರಿ ಜಾಸ್ತಿ ಇದ್ದಷ್ಟು ಖುಷಿ ನಮಗೆ, ಡೆಲಿವರಿ ಕಡಿಮೆ ಇದ್ದರೆ ತಲೆನೋವು, ಬೇಗ ಖಾಲಿ ಆಗಲ್ಲಲ್ಲಪ್ಪ ಅಂತ. ನೋಡಿ ಎಲ್ಲ ಗಾಡಿಗಳು ಬಂದು ಅನ್ಲೋಡ್ ಮಾಡಿ ಅನ್ಲೋಡ್ ಮಾಡಿ ಹೋಯ್ತಾ ಇದ್ದಾವೆ ಮಾರ್ಕೆಟ್ APMCಗೆ. ಫೈನಲಾಗಿ ಅನ್ಲೋಡ್ ಆಗಿ ಇಲ್ಲಿ ಆಫೀಸ್ ಹತ್ರ ಬರಬೇಕು ಅಂದರೆ ಫಿಲ್ಟರ್ ವಾಟರ್ ಹತ್ರ 7 ಗಂಟೆ ಆಯಿತು ನೋಡಿ. ಡೇ ಟೈಮ್ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ ಯಶವಂತಪುರಲ್ಲಿ. ಸ್ನೇಹಿತರೆ, ಗಾಡಿ ಅನ್ಲೋಡ್ ಮಾಡ್ಕೊಂಡು ಬಂದು ಯಶವಂತಪುರದಿಂದ ಪಾರ್ಕಿಂಗಲ್ಲಿ ಹಾಕ್ಬಿಟ್ಟು ಮನೆಗೆ ಹೋಗ್ತಾ ಇದ್ದೀನಿ.